ಅಲ್ಲ ಹುಚ್ಚ ಅಂತ.
ಯಾಕೆ?
ಅಲ್ಲ, ಕೈ ಹಿಡಿದು ಕೇಳ್ತಾ ಇದ್ದೀರಿ, ಮರುಳೇ ಭೂಸುರ.
ಹಾ,
ನಾವು ಭೂಸುರ ಅಂತ ಬರುವಂತ ಮಾನಿಸಿದ್ದು.
ಒಳ್ಳೆದಾಯ್ತು.
ಈಗ ಇದನ್ನು ಕೇಳಿದವರಿಗೆಲ್ಲ ನಿಮಗೆ ಹುಚ್ಚ ಅಂತ ಅನ್ನಿಸುವಾಗ ಮಾತಾಡುವುದಕ್ಕೆ ತೊಡಗಿದಲ್ಲ. ಕೈ ಹಿಡಿಯುವುದಕ್ಕೆ ನಾನು
ನಿನ್ನ ಕೈ ಹಿಡಿ ಅಂತ ಹೇಳಿದ ಬ್ರಾಹ್ಮಣರೆಲ್ಲ ಹುಚ್ಚರು ಅಂತ ಲೆಕ್ಕವ?
ಅಲ್ಲ, ನನ್ನ ಕೈ ಹಿಡಿಬೇಕು ಅಂತ ಬಯಸಿದ ಬ್ರಾಹ್ಮಣರು ಬ್ರಾಹ್ಮಣರು ಅಂತ ನನಗೂ ಸಂದೇಹ ಬರಲಿಕ್ಕೆ ತೊಡಗಿತಂತೆ.
ಮತ್ತೆ ಓಹೋ, ಹಾ ಹಾ,
ಹೌದು ಹೌದು, ಯಾಕೆ ಅಂತಂದ್ರೆ ನನ್ನ ಕೈ ಹಿಡಿಬೇಕು ಅಂತ ಕ್ಷತ್ರಿಯಳಲ್ವ ನಾನು.
ಹ್ಮ್,
ಈಗ ನಾನು ಯಾಕೆ ಕೇಳ್ತೇನೆ ಅಂದ್ರೆ, ಕೈಯೇ ಹಿಡಿಯುವುದು ಹೌದು ಅಂತಾದ್ರೆ ಯಾರ್ಯಾರೆಲ್ಲ ಕೈ ಮುಂದೆ ಮಾಡಿಕೊಂಡಿದ್ರು ಬಲ್ಲಿರ ತಾವು.
ಯಾಕೆ? ಹಾ, ಹ್ಮ್ ಹ್ಮ್, ಹಾ
ಆದ್ರೆ ಅವ್ರು ಯಾರನ್ನು ವರಿಸುವುದಿಲ್ಲ. ಧರಣಿಗೆ ಅಧಿಪತಿಯಾದಂತಹ ಸಾಲ್ವನೊಬ್ಬನನ್ನಲ್ಲದೆ ಇನ್ನೊಬ್ಬರನ್ನು ಕಣ್ಣೆತ್ತಿ ನೋಡುವುದಿಲ್ಲ, ಕೈಯನ್ನು ನೀಡಿ ಹಿಡಿಯುವುದಿಲ್ಲ.
ಹಾ, ಹ್ಮ್,
ಈ ಸಂಕಲ್ಪದಿಂದ ಪರಮ ಪತಿವ್ರತೆಯಾದ ನಾನಿದ್ದೇನೆ.
ಹಾ,
ಈ ಕಾಡಿನ ಮಧ್ಯದಲ್ಲಿ ಕೈ ಹಿಡಿ ಅಂತ ಆಗ್ತದಲ್ವ ನಿಮಗೆ ಸ್ವಾಮಿ?
ಏನು? ಓ,
ಗೌರವದಿಂದ ಬಾಗಿದ ತಲೆ ಇದು.
ಹಾ
ತಲೆ ಎತ್ತಿ ಹುಚ್ಚ ನಿಮಗೆ ಅಂತ ಹುಚ್ಚರು ಅಂತಲೇ ಹೇಳಿಸುವಂತಹ ಪ್ರವೃತ್ತಿಯನ್ನು ತೋರಬೇಡಿ.
ಹಾ,
ದಯವಿಟ್ಟು ಭೀಷ್ಮರ ಕಳಿಸಿದ ಬ್ರಾಹ್ಮಣರಾಗಿ ನೀವು ಮುಂದೆ ಹೋಗಿ, ನಾನು ಹಿಂದೆ ಬರ್ತೇನೆ.
ಶಾಲ್ವನಲ್ಲದೆ ಬೇರೆ ಪುರುಷನ ಕೈ ಹಿಡಿಯುವುದಿಲ್ಲ ನೀನು, ಅಲ್ವೇ? ಏನು ನಿನ್ನ ಗುಟ್ಟು ನನಗೆ ಗೊತ್ತಿಲ್ಲ ಅಂತ ತಿಳಿದಿದೆ ನೀನು.
ಏನು ಗೊತ್ತುಂಟು?
ಆವತ್ತು ತುಂಬಿದ ಸಭೆಯಲ್ಲಿ ಭೀಷ್ಮಾಚಾರ್ಯರು ಏರಿಗೆಂದ್ರೆ ರಥವಂತ ಹೇಳುವಾಗ ಹಿಂದು ಮುಂದೆ ನೋಡದೆ ನೀನು ರಥವೇರಿದವಳು.
ಹ್ಮ್
ಅದಕ್ಕಿಂತ ಮೊದಲು ಅವನಿಗೆ ಭಾಷೆ ಕೊಟ್ಟವಳು ನೀನು ಅಲ್ವಾ?
ಹ್ಮ್ ಹೌದು,
ಭೀಷ್ಮಾಚಾರ್ಯರ ರಥದ ಜೊತೆಯಲ್ಲಿ ಕುತ್ಕೊಳ್ಳುವಾಗ ನಿನಗೆ ಯಾವ ಸೋಂಕು ಆಗಲಿಲ್ಲ, ಭೀಷ್ಮಾಚಾರ್ಯರ ಮೈತಾಗಲಿಲ್ಲ ಆಗ ನಿನಗೆ.
ಆಗ್ತದೆ. ಆದರೆ
ನೀನು ಪತಿವ್ರತೆ ಅಂತ ಹೇಳಿದೆ, ಪತಿವ್ರತೆಯ ಪತಿ ಕೊರತೆಯ ನೋಡು. ನೀನು ಅದನ್ನೆಲ್ಲ ಹೇಳಿದ್ರೆ ನಾನು ಒಪ್ಪುವನಲ್ಲ.
ಸ್ವಾಮಿ, ನೀವು ಭೀಷ್ಮರು ಕಳಿಸಿದ ಬ್ರಾಹ್ಮಣರು.
ಓ, ಹಾ, ಯಾಕೆ?
ಯಾಕೆ ಹೇಳ್ತೇನೆ ಅಂತಂದ್ರೆ, ಭೀಷ್ಮರ ಜೊತೆಯಲ್ಲಿ ಯಾವುದಾದರೂ ಹೆಂಗಸು ಅಥವಾ ಸ್ತ್ರೀ ಹೋದರೆ ಅವರಿಗೇನಾದರೂ ತೊಡಕಾಗುತ್ತದೆ ಅಂತ ಆದರೆ ಆ ತೊಡಕು ಭೀಷ್ಮರಿಗೂ ಆಗುದಿಲ್ಲ, ಅವರ ಪ್ರತಿಜ್ಞೆಗೂ ಆಗುದಿಲ್ಲ.
ಹ್ಮ್, ಹಾ ಹಾ ಹಾ, ಓಹೋ, ಹಾ ಹಾ,
ಹಾಗಾದರೆ ಭೀಷ್ಮರ ಜೊತೆಯಲ್ಲಿ ಒಬ್ಬಾಕೆ ಸ್ತ್ರೀ ಬರ್ತಾಳೆ ಅಂತಂದ್ರೆ ಏನು ಅಂತ ಅರ್ಥ?
ಏನು?
ಮಂಜಿನ ಬೆಟ್ಟ ಏನು, ಅದರ ಜೊತೆಯಲ್ಲಿ ಒಂದು ಬೆಣ್ಣೆಯ ಮುದ್ದೆ ಬರ್ತದೆ ಅಂತ ಅರ್ಥ.
ಹಾ, ಓಹೋ ಹೋ, ಇಲ್ಲ.
ಅದು ಕರಗುವುದಕ್ಕುಂಟ? ಇದು ಮಂಜಿನ ಬೆಟ್ಟ ಹೌದು ಅಂತಾದ್ರೆ ಅದು ಕರಗುವುದಕ್ಕಿಲ್ಲ.
ಹ್ಮ್,
ಅದು ಕರಗಿತು ಅಂತಾದ್ರೆ ಇದು ಅದಲ್ಲ ಅಂತ ಅರ್ಥ.
ಹಾ ಹಾ,
ಆ ಕಾರಣದಿಂದ ಭೀಷ್ಮರ ಜೊತೆಯಲ್ಲಿ ಬಂದದ್ರಿಂದ ಯಾವ ಬಾಧೆ ಯಾರಿಗೂ ಆಗುವುದಿಲ್ಲ ಎಂಬ ವಿಶ್ವಾಸದಿಂದ ಹೇಳಿದ.
ನಾನು ಬೆಣ್ಣೆ ಮುದ್ದೆಯನ್ನು ಮಂಜಿನ ಗಟ್ಟೆಯನ್ನು ಉದಾಹರಣೆ ಕೊಟ್ಟದಲ್ಲ, ನಿನಗೆ ಸೋಕಿದೆ ಇಲ್ಲೋ ಅಂತ ಅಷ್ಟೇ ಹೇಳಿದ್ದು.
ನಾನು ಜೊತೆಯಲ್ಲಿ ಹೋಗುವುದಿದ್ರೆ ನಾವು ಕರಗದ ವಸ್ತು ವಿಷಯಗಳ ವ್ಯಕ್ತಿಗಳ ಜೊತೆಯಲ್ಲಿ ಮಾತ್ರ ಹೋಗುವುದು. ಜೀವ ನಿಮ್ಮನ್ನು ನೋಡಿದಾಗ ಹೇಳ್ತಾರೆ ಸ್ವಾಮಿ ಊರಿನವರೆಲ್ಲ, ನೀವು ಬಂದ್ರೆ ನಿಮ್ಮನ್ನು ಬೆಂಕಿ ಕಂಡಾಗ ಆಗ್ತದೆ ಅಂತ.
ಓ, ಹಾ ಹಾ
ನೀವು ಕೂತಲ್ಲಿ ಬೆಂಕಿಯಂತೆ, ಹಿಡಿದಲ್ಲಿ ಬೆಂಕಿಯಂತೆ, ಮೆಟ್ಟಿದಲ್ಲಿ ಬೆಂಕಿಯಂತೆ.
ಹಾ,
ಈ ಬೆಂಕಿಯ ಜೊತೆಯಲ್ಲಿ ಬೆಣ್ಣೆ ಬಂದ್ರೆ ಇದು ನನಗೆ ಹೋಗ್ಬೇಕು
ನಾಳೆ ಹೆಣ ಸುಡಲಿಕ್ಕೆ ಇದನ್ನೇ ಬೆಂಕಿ ತಗೊಂಡೋಗಿ ಹಾಕುದಾ ಚಿತೆಗೆ?
ಅಲ್ಲ ಹೇಳಿದ್ದು ನಾನು.
ಹಾ, ಹ್ಮ್, ಹಾ,
ಆ ಕಾರಣದಿಂದ ಆ ಊರಿ ನನಗೆ ಬೇಡ, ಅದು ನಿಮ್ಮನ್ನು ನಿಮ್ಮೊಳಗೇ ಇರಲಿ, ಅದರಿಂದ ನೀವು ಲೋಕಕ್ಕೆ ಅನುಗ್ರಹಿಸ್ತಾ ಇರಿ ಸ್ವಾಮಿ. ಕೈ ಹಿಡಿಯುವುದಕ್ಕಾಗುದಿಲ್ಲ.
ಕೈ ಹಿಡಿದಿಲ್ಲ.
ಇಲ್ವೇ
ಹಾಗಾದ್ರೆ ನನ್ನ ಊರುಗೋಲು ಉಂಟು, ಈ ಕೋಲನ್ನು ಹಿಡಿದು ಕರ್ಕೊಂಡು ಹೋಗು.
ಅಲ್ಲ, ಮೊದಲೇ ನೀವು ಕೋಲು ಹೇಳಿದ್ರೆ ಆಗ್ತಿತ್ತೇನೆ. ಈಗ ಕೈ ಅಂತ ಹೇಳಿದ ಬಳಿಕ ಹೇಳಿದ ಕೋಲಿಗೆ ಏನರ್ಥ ಅಂತ ಸಂದೇಹ ಬರುದು.
ಓ, ಅದೇ ಈಗ ಕೈ ಹಿಡಿದ್ರೆ ನಿನಗೆ ಅಲ್ವಾ, ಕೆಳ ಕೈ ಮುಟ್ಟುವುದಿಲ್ಲ.
ಅಲ್ಲ, ಕೋಲು ಯಾಕೆ ನಿಮಗೆ?
ಕೋಲೊಂದು ಆಧಾರಕ್ಕೆ ನಾನು ಅದರ ಆಧಾರದಲ್ಲೇ ನಡ್ಕೊಂಡು ಹೋಗುದು.
ಅಲ್ಲ,
ನಾನು ಅದನ್ನು ನೀನು ಹಿಡ್ಕೊ, ಗಟ್ಟಿ ಆಗ್ತದೆ.
ಒಂದು ತುದಿ ಹಿಡಿಯುವಷ್ಟು ಬಲ ಉಂಟಲ್ಲ, ಇನ್ನೊಂದು ತುದಿ ನೆಲವೇ ಆಧಾರವಾಗಿ ನೆಲಕ್ಕೆ ಕೊಡಿ, ನೆಲವೇ ಆಧಾರ ಕೊಡ್ತದೆ.
ಉಂಟು. ಆಗುದಿಲ್ಲ. ಅಲ್ಲೇನಾದ್ರೂ ಕೆಸರಿನ ಕೊರತೆ ಇದ್ರೆ ಅಥವಾ ನೀರಿನ ಕೊರತೆ ಇದ್ರೆ ಏನಾದ್ರು ಪುಸ್ತಕ ಜಾರಿದ್ರೆ ಕೌಚಿ ಬಿದ್ದು ಮುಸುಳು ಕುಡಿ ಆಗುದಿಲ್ಲ.
ಈಗ ನಿಮಗೆ ಬೇಕಾದ್ದೇನು? ಆಧಾರ ಅಲ್ಲ, ಆಧಾರ ಅಲ್ಲ, ಕೋಲು ಕೊಡದ ಆಧಾರ, ಕೈಯೂ ಕೊಡಲಾಗದಷ್ಟು ಬಲಿಷ್ಠವಾದ ಆಧಾರ ನಾನು ಕೊಡ್ತೇನೆ.
ಹೌದು. ಹಾ. ಹ್ಮ್. ಹಾ. ಏನು?
ನನ್ನನ್ನು ನೀವು ಹೋಗಿ ತಲುಪಿಸಿದ್ರಿ ಅಂತ ಆದರೆ ನಾನೇನಾಗ್ತೇನೆ?
ಹ್ಮ್. ಏನಾಗ್ತಿ?
ಸಾಲ್ವೇಶನ ಪತ್ನಿ, ಮಹಾರಾಣಿ ಆಗ್ತೇನೆ ಆ ರಾಜ್ಯದ.
ಹಾ. ಹಾ.
ಭರಿತ ದ್ರವ್ಯವನ್ನು, ನಿಮ್ಮ ಬದುಕಿಗೆ ಆಧಾರವಾಗುವಷ್ಟು ದ್ರವ್ಯವನ್ನು ನಾನು ಕೊಡ್ತೇನೆ.
ಹಾಗೆ ಹೇಳಿದ್ರೆ ನಾನು ನಂಬುವುದಿಲ್ಲ. ನನಗೆ ಇಷ್ಟು ಕೊಡ್ತೇನೆ ಅಂತ ನಿಘಂಟಾಗಬೇಕು.
ನೀವೇ ಕೇಳಿ.
ತುಂಬಾ ಜಾಗದಲ್ಲಿ ನನ್ನನ್ನು ಸೋಲಿಸಿದ್ದಾರೆ, ಅಷ್ಟು ಕೊಡ್ತೇನೆ ಇಷ್ಟು ಕೊಡ್ತೇನೆ ಬಾ ಅಂತ ಹೇಳಿ ಕೊನೆಗೆ ಲೆಕ್ಕಾಚಾರ ಮಾಡುವಾಗ ನೀವು ಊಟ ಮಾಡಿದ್ದನ್ನು ಕೊಟ್ಟು ಹೋಗಿ ಅಂತ ಹೇಳಿ ಬರೆದಿಟ್ಟವರಿದ್ದಾರೆ. ಅದಾಗುವುದಿಲ್ಲ.
ಅಲ್ಲ, ನೀವು ಯಾರ್ಯಾರಲ್ಲಿ ಲೆಕ್ಕಾಚಾರಕ್ಕೆ ತೊಡಗಿದ್ದೀರೋ ನನಗೆ ಗೊತ್ತಿಲ್ಲ, ಆದರೆ ನನ್ನಲ್ಲಿ ಒಪ್ಪಿದ್ದಕ್ಕೆ ನಿಮಗೆ ಮೋಸ ಆಗ್ಲಿಕ್ಕಿಲ್ಲ.
ಪೂಜೆಗೆ ಹೋದದ್ದನ್ನು
ನಿಮಗೆ ಎಷ್ಟು ಬೇಕು ಅಂತ ನೀವು ಈಗಲೇ ಹೇಳಿ, ಅಷ್ಟನ್ನು ಕೊಡ್ತೇನೆ.
1 ಲಕ್ಷ.
ಅದಕ್ಕಿಂತ ಹೆಚ್ಚಲ್ಲದೆ ಕಡಿಮೆ ಆಗುವುದಿಲ್ಲ.
ಹೌದಾ? ಹಾಗಾದ್ರೆ ಹೋಗುವ.
ಮುಂದೆ ಹೋಗುವ.